ಭಾನುವಾರದ ಭರ್ಜರಿ ಬಾಡೂಟ. ನೆಲಮಂಗಲದಲ್ಲಿ ಎಣ್ಣೆ ಬಾಡೂಟಕ್ಕೆ ಮುಗಿಬಿದ್ದಿದ್ರು ಜನ. ಸಂಸದ ಡಾಕ್ಟರ್ ಕೆ ಸುಧಾಕರ್ ಅಭಿನಂದನಾ ಸಮಾವೇಶ ಇತ್ತು. ಈ ಸಮಾವೇಶದಲ್ಲಿ ವಿವಿಧ ಬಗೆಯ ಬಾಡೂಟವನ್ನ ತಯಾರು ಮಾಡಲಾಗಿತ್ತು. ಇದೇ ಬಾಡೂಟಕ್ಕೆ ಜನರು ಮುಗಿಬಿದ್ಬಿಟ್ರು. ಬಾಡೂಟಕ್ಕೆ ಸಮಾವೇಶದಲ್ಲಿ ನೂಕು ನುಗ್ಗಲು ಉಂಟಾಯಿತು. ಬೆಂಗಳೂರಿನ ನೆಲಮಂಗಲದಲ್ಲಿ ಆಗಿರುವಂತಹ ಘಟನೆ ಇದು. ಭರ್ಜರಿ ಬಾಡೂಟಕ್ಕೆ ಮುಗಿಬಿದ್ದಿದ್ದಾರೆ ಜನ. ನೆಲಮಂಗಲದಲ್ಲಿ ಭಾನುವಾರದ ಭರ್ಜರಿ ಬಾಡೂಟವನ್ನ ಆಯೋಜನೆ ಮಾಡಲಾಗಿತ್ತು. ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಗೆದ್ದಿದ್ದಕ್ಕೆ ಒಂದು ಅಭಿನಂದನಾ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಸಂಸದ ಡಾಕ್ಟರ್ ಕೆ ಸುಧಾಕರ್ ಅಭಿನಂದನಾ ಸಮಾವೇಶ. ಈ ಸಮಾವೇಶದಲ್ಲಿ ಭರ್ಜರಿ ಬಾಡೂಟವನ್ನ ಹಮ್ಮಿಕೊಳ್ಳಲಾಗಿತ್ತು, ಆಯೋಜನೆ ಮಾಡಲಾಗಿತ್ತು. ಇದೇ ಬಾಡೂಟಕ್ಕೆ ಜನರೆಲ್ಲರೂ ಮುಗಿಬಿದ್ದಿರುವಂತಹ ದೃಶ್ಯಗಳು ಕಂಡು ಬಂದವು ನೆಲಮಂಗಲದಲ್ಲಿ. ಡಾಕ್ಟರ್ ಕೆ ಸುಧಾಕರ್ ಲೋಕಸಭಾ ಸಂಸದರಾಗಿ ಆಯ್ಕೆಯಾಗಿದ್ದಕ್ಕೆ ಅಭಿನಂದನಾ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಕಿಲೋಮೀಟರ್ ಗಟ್ಟಲೆ ಕ್ಯೂ ಇದೆ, ಕಿಲೋಮೀಟರ್ ಗಟ್ಟಲೆ ಕ್ಯೂ ಇದೆ. ಸರತಿ ಸಾಲಿನಲ್ಲಿ ನಿಂತಿದ್ದಾರೆ. ವಿವಿಧ ಬಗೆಯ ಖಾದ್ಯಗಳನ್ನ ತಯಾರು ಮಾಡಲಾಗಿತ್ತು. ಚಿಕನ್, ಮಟನ್, ಬೋಟಿ, ಇದರ ಎಲ್ಲಕ್ಕಿಂತ ಹೆಚ್ಚಾಗಿ ಬಾಡೂಟದ ಜೊತೆಗೆ ಎಣ್ಣೆ ಪಾರ್ಟಿ ಕೂಡ ಇತ್ತು. ಎಣ್ಣೆಯನ್ನು ಕೂಡ ಕೊಡ್ಲಾಗ್ತಾ ಇತ್ತು. ಜನ ಸರತಿ ಸಾಲಿನಲ್ಲಿ ನಿಂತು ಬಾಡೂಟಕ್ಕೆ ಮುಗಿಬಿದ್ರು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಸಾಗರೋಪಾದಿಯಲ್ಲಿ ಜನ ಬಂದಿದ್ದಾರೆ, ಸಾಗರೋಪಾದಿಯಲ್ಲಿ ಜನ ಇದ್ದಾರೆ. ಒಂದು ಅಭಿನಂದನಾ ಸಮಾರಂಭಕ್ಕೆ ಇವತ್ತು ಭಾನುವಾರ ಬೇರೆ, ಸಂಡೇ, ರಜಾ ದಿನ, ಎಲ್ಲರೂ ಬರ್ತಾರೆ, ಎಲ್ಲರೂ ಬಂದಿದ್ರು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಪೊಲೀಸರು ಹರಸಾಹಸ ಪಟ್ರು. ಯಾರನ್ನು ಒಳಗ್ ಬಿಡಬೇಕು, ಯಾರನ್ನು ತಡಿಬೇಕು, ಯಾರಿಗೂ ಕೂಡ ಬಗ್ತಾ ಇಲ್ಲ, ಜಗ್ತಾ ಇಲ್ಲ.
ನಮ್ಮ ಟಿವಿ ಸ್ಕ್ರೀನ್ ಮೇಲೆ ಎರಡು ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಿ. ನಿಮ್ಮ ಎಡಭಾಗದಲ್ಲಿ ಎಣ್ಣೆಯನ್ನ ಕೊಡ್ತಾ ಇರುವಂತ ದೃಶ್ಯ ನೋಡ್ತಾ ಇದ್ದೀರಿ. ಮತ್ತೊಂದು ಕಡೆ ಬಿರಿಯಾನಿಗೆ ಜನ ಮುಗ್ಗಿ ಬಿದ್ದಿರುವಂತ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಇದು ಬಾಡೂಟ. ಅಲ್ಲಿ ನಾನ್ ವೆಜ್ಜಿನ ಎಲ್ಲ ಐಟಮ್ಗಳು ಇತ್ತು. ತರಹೇವಾರಿ ಖಾದ್ಯಗಳನ್ನ ತಯಾರು ಮಾಡಿದ್ರು ಜನರಿಗಾಗಿಯೇ. ಜನ ಏಕಾಏಕಿಯಾಗಿ ನುಗ್ಗಿದ್ರು. ಮತ್ತೊಂದು ಕಡೆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಬಾಕ್ಸ್ ಗಟ್ಟಲೆ ಬಾಕ್ಸ್ ಗಟ್ಟಲೆ ಮದ್ಯವನ್ನ ತೆಗೆದುಕೊಂಡು ಬಂದಿದ್ದಾರೆ. ಮದ್ಯವನ್ನ ತೆಗೆದುಕೊಂಡು ಬಂದು ಜನರಿಗೆ ಕೊಡ್ತಾ ಇದ್ದಾರೆ. ಹೇಗೆ ಕೊಡ್ತಿದ್ದಾರೆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಅದಕ್ಕೆ ಒಂದ್ ಕಡೆ ಊಟಕ್ಕೆ ಸರತಿ ಸಾಲು, ಮತ್ತೊಂದು ಕಡೆ ಎಣ್ಣೆಗೂ ಕೂಡ ನೂಕು ನುಗ್ಗಲು. ಪೊಲೀಸರೇ ಇದ್ದಾರೆ ಎದುರುಗಡೆ, ಪೊಲೀಸರೇ ಎದುರುಗಡೆ ಇದ್ದಾರೆ. ಒಂದು ಅಭಿನಂದನಾ ಸಮಾವೇಶ. ಈ ಸಮಾವೇಶದಲ್ಲಿ ಭರ್ಜರಿ ಬಾಡೂಟ, ಬಾಡೂಟದ ಜೊತೆ ಜೊತೆಗೆ ಎಣ್ಣೆಯ ಪಾರ್ಟಿ ಎಲ್ಲವನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಪೊಲೀಸರು ಹರಸಾಹಸ ಪಟ್ಟುತ್ತಿದ್ದಾರೆ. ಅಲ್ಲಿಯೇ ಊಟ, ಅಲ್ಲಿಯೇ ಎಣ್ಣೆ, ಎಲ್ಲಿ ಜಾಗ ಸಿಗುತ್ತೋ ಅಲ್ಲೇ ಕುಳಿತುಕೊಳ್ಳೋದು, ಅಲ್ಲೇ ಊಟ ಮಾಡೋದು, ಎಣ್ಣೆ ಹೊಡೆಯೋದು, ಮನೆಗೆ ಹೋಗೋದು.